ದೇಶಾದ್ಯಂತ ಎಪ್ಪತ್ತೈದನೇ ಗಣರಾಜ್ಯೋತ್ಸವವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ದೆಹಲಿಯ ಕರ್ತವ್ಯ ಪಥದಲ್ಲಿ ಐತಿಹಾಸಿಕ ಪರೇಡ್ ಹಲವು ವಿಶೇಷತೆಗಳಿಗೆ ಸಾಕ್ಷಿಯಾಯಿತು. ಈ ಕುರಿತ ಒಂದು ವರದಿ ಇಲ್ಲಿದೆ.
ದೆಹಲಿಯ ಕರ್ತವ್ಯ ಪಥದಲ್ಲಿ ನಡೆದ ಗಣರಾಜ್ಯೋತ್ಸವದ ಪ್ರಧಾನ ಕಾರ್ಯಕ್ರಮದಲ್ಲಿ ರಾಷ್ಟ್ರಪತಿ Draupadi Murmu ಧ್ವಜಾರೋಹಣ ನೆರವೇರಿಸಿದರು.
Shri Rajnath Singh, the Chief of Defence Staff, the three chiefs of the Armed President being introduced to
ಪ್ರಧಾನಿ narendra modi, ವಿಶೇಷ ಅತಿಥಿಯಾಗಿ ಫ್ರಾನ್ಸ್ ಅಧ್ಯಕ್ಷ Emmanuel Macron ಭಾಗವಹಿಸಿದ್ದರು.
One gun salute will be given by the ceremonial battery of eight seven one
ವಿಕಸಿತ Bharat ಮತ್ತು ಭಾರತ ಪ್ರಜಾಪ್ರಭುತ್ವದ ತಾಯಿ ಎಂಬುದು ಈ ಬಾರಿಯ ಗಣರಾಜ್ಯೋತ್ಸವ ಪರೇಡ್ನ ಘೋಷವಾಕ್ಯ. ದೇಶದ ಸೇನಾ ಶಕ್ತಿ, ಮಹಿಳಾ ಸಬಲೀಕರಣ, ಸಂಸ್ಕೃತಿ ಹಾಗೂ ಪರಂಪರೆಯನ್ನು ಬಿಂಬಿಸುವ ಸ್ತಬ್ಧ ಚಿತ್ರಗಳು ಸೆಳೆದವು.
counter weapon locating.
इस झांकी की थीम अयोध्या विकसित भारत मेट्रो भी है मेरठ की, तो मंदिर से मेट्रो जैसा कि विकास।
लला के प्राण प्रतिष्ठा समारोह को झांकी के अग्र।
ನೂರ ನಲವತ್ನಾಲ್ಕು ಮಹಿಳೆಯರನ್ನೊಳಗೊಂಡ ಅಗ್ನಿವೀರ್ ತಂಡ ಹಾಗೂ ಮಹಿಳೆಯರ ನೇತೃತ್ವದಲ್ಲಿ ನಡೆದ ಮೂರು ಸಶಸ್ತ್ರ ಪಡೆಗಳ ಪಥಸಂಚಲನ ನಾರಿ ಶಕ್ತಿಯನ್ನು ಅನಾವರಣಗೊಳಿಸಿತು. ಈ ವರ್ಷದ ಮೆರವಣಿಗೆಯು ಸಹಸ್ರಾರು ವಿಶೇಷ ಅತಿಥಿಗಳ ಭಾಗವಹಿಸುವಿಕೆಗೆ ಸಾಕ್ಷಿಯಾಯಿತು. ತೊಂಬತ್ತೈದು ಸದಸ್ಯರ ಕವಾಯತು ತಂಡ ಮತ್ತು ಮೂವತ್ಮೂರು ಸದಸ್ಯರ ಬ್ಯಾಂಡ್ ತುಕಡಿಯು ಕರ್ತವ್ಯ ಪಥದಲ್ಲಿ ಸಾಗಿತು. ಭಾರತೀಯ ಸೇನೆ, ನೌಕಾಪಡೆ, ವಾಯುಪಡೆ, ಪೊಲೀಸ್ ಮತ್ತು ಅರೆ ಸೈನಿಕ ಸಿಬ್ಬಂದಿ ಪೆರೇಡ್ನಲ್ಲಿ ಪಾಲ್ಗೊಂಡಿದ್ದರು.
Bringing up the
ಮೊದಲ ಬಾರಿಗೆ ನೂರಕ್ಕೂ ಹೆಚ್ಚು ಮಹಿಳಾ ಕಲಾವಿದರು ಭಾರತೀಯ ಸಂಗೀತ ವಾದ್ಯಗಳನ್ನು ನುಡಿಸುವ ಮೂಲಕ ಗಮನ ಸೆಳೆದರು. ಮಹಿಳಾ ಕಲಾವಿದರ ಸಂಕ್, ನಾದಸ್ವರಂ ಸೇರಿದಂತೆ ವಿವಿಧ ಸಂಗೀತ ಪ್ರಕಾರಗಳ ಪ್ರದರ್ಶನ ನೆರೆದಿದ್ದವರನ್ನು ಮಂತ್ರಮುಗ್ಧಗೊಳಿಸಿತು. ಮೊದಲ ಬಾರಿಗೆ ಕರ್ತವ್ಯ ಪಥದಲ್ಲಿ ಆವಾಹನ ಪ್ರದರ್ಶನ ನಡೆಯಿತು. ದೇಶದ ವಿವಿಧ ಜಾನಪದ ಸಂಗೀತದ ಸಂಸ್ಕೃತಿ ಸಾರುವ ಆವಾಹನ ಜಾನಪದ ಬುಡಕಟ್ಟು ವಾದ್ಯ ಪ್ರದರ್ಶನ ನೂರ ಹನ್ನೆರಡು ಮಹಿಳಾ ಕಲಾವಿದರಿಂದ ಕೂಡಿತು. ಕರ್ನಾಟಕದ ಕಲಾವಿದರಿಂದ ಡೊಳ್ಳು ಕುಣಿತ ಪ್ರದರ್ಶನ, ಡೋಲು ವಾದನ, ಮಹಾರಾಷ್ಟ್ರದ ಟಶಾ ಡೋಲು ವಾದನ ಸೇರಿದಂತೆ ವಿವಿಧ ರಾಜ್ಯಗಳ ಸಂಸ್ಕೃತಿ ಪ್ರದರ್ಶನಗೊಂಡಿತು.
भारतीय नौसेना में झांकी के कमांडर हैं लेफ्टिनेंट कमांडर rotating and Flying Officer Atma Sheikh full flying gear.
ಮಹಿಳಾ ಪೈಲಟ್ಗಳು ನಾರಿ ಶಕ್ತಿಯನ್ನು ಪ್ರತಿನಿಧಿಸುವ ಫ್ಲೈ ಫಾಸ್ಟ್ ಪ್ರದರ್ಶನ ನೆರೆದಿದ್ದವರನ್ನು ಆಕರ್ಷಿಸಿತು.
The gender-inclusive approach of the Indian Air Force.
France ಸಶಸ್ತ್ರ ಪಡೆಗಳ ಸಂಯೋಜಿತ ಬ್ಯಾಂಡ್ ಮತ್ತು marching ತುಕಡಿಯ ಜೊತೆಗೆ ಫ್ರಾನ್ಸ್ ಸೇನಾ ತುಕಡಿ, ಯುದ್ಧ ವಿಮಾನಗಳು ಗಮನ ಸೆಳೆದವು.
Music band led by Foreign Infantry Regiment. Personnel led by Captain Noel.
त्रिशूल फॉर्मेशन के सामने।
Visuals the Grand Republic Day celebration.
ಎರಡು ಸಾವಿರದ ಇಪ್ಪತ್ಮೂರರಲ್ಲಿ Paris Bastille ಡೇನಲ್ಲಿ Bharat ಸೇನೆ ಪಾಲ್ಗೊಂಡಿತ್ತು.
The marching contingent comprised French Legionnaires promoted and wear black cap. You can
captain ಕೌರ್ಢಾ ನೇತೃತ್ವದಲ್ಲಿನ ಫ್ರಾನ್ಸ್ ಸೇನಾ ಬ್ಯಾಂಡ್ ಸುಮಧುರವಾಗಿತ್ತು. ಈ ನಡುವೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ರಾಷ್ಟ್ರಪತಿ ಭವನದಲ್ಲಿ ಸೇನಾ ಗೌರವ ಸಲ್ಲಿಸಲಾಯಿತು.
vocal. In fact, in India, there are thousands who Rashtrapati.
ನಲವತ್ತು ವರ್ಷದ ಬಳಿಕ ಕರ್ತವ್ಯ ಪಥದಲ್ಲಿ ಸಾರೋಟಿನಲ್ಲಿ ರಾಷ್ಟ್ರಪತಿ ಬಂದಿಳಿದಿದ್ದು ಗಮನ ಸೆಳೆಯಿತು.
Warm smiles, warm feelings.
ಈ ಮುನ್ನ ಗಣರಾಜ್ಯೋತ್ಸವಕ್ಕೆ ವಿಶೇಷ ಕಾರಿನಲ್ಲಿ ರಾಷ್ಟ್ರಪತಿ ಆಗಮಿಸುತ್ತಿದ್ದರು. ಇದಕ್ಕೂ ಮೊದಲು ಗಣರಾಜ್ಯೋತ್ಸವದ ಅಂಗವಾಗಿ ಪ್ರಧಾನಿ narendra modi ರಾಷ್ಟ್ರೀಯ ಸಮರ ಸ್ಮಾರಕಕ್ಕೆ ಭೇಟಿ ನೀಡಿ ಹುತಾತ್ಮ ಯೋಧರಿಗೆ ನಮನ ಸಲ್ಲಿಸಿದರು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹಾಗೂ ಸೇನಾಧಿಕಾರಿಗಳು ಸಹ ಗೌರವ ನಮನ ಸಲ್ಲಿಸಿದರು.